ನಮಸ್ಕಾರ. ಇದು ಒಂದು ಎಕರೆ ಇಪ್ಪತ್ತು ಗುಂಟೆ ಒಂದು ರೇಷ್ಮೆ ತೋಟ. ನೋಡಿ, ಸಮೃದ್ಧವಾಗಿರುವಂಥ ಒಂದು ಕೃಷಿ ಭೂಮಿ. ನೋಡಿ, ರೇಷ್ಮೆ ತೋಟ ತುಂಬ ಆ ತೆಂಗಿನ ಮರಗಳೇನೋಗಿದೆ ಅದೇ ಥರ ಬರುತ್ತೆ. ಲಾಸ್ಟ್ ಬಂದು ನೋಡಿ, ಅಲ್ಲಿ ತೆಂಗಿನ ಮರಗಳು ಬರ್ತಾಯಿತ್ತಲ್ಲ ಅಲ್ಲಿ ತನಕ ನೋಡಿ, ಆ ಸೀಮೆ ನೋಡಿ ಹುಲ್ಲಿದೆ ನೋಡಿ, ಹುಲ್ಲು ಹುಲ್ಲಿಂದ ತನಕ ಈ ರೇಷ್ಮೆ ತೋಟ ಏನು ಬರುತ್ತೋ ಈ ರೀತಿ ಇರುವಂಥ ಒಂದು ಎಕರೆ ಇಪ್ಪತ್ತು ಗುಂಟೆ ಲ್ಯಾಂಡು. ನೋಡಿ, ಭೂಮಿ ಬಂದು red soil, pure red soil ಇದೆ.
ಹಲೋ,
ಭೂಮಿ ಭೂಮಿ ಬಂದು ರೆಡ್ ಸಾಯಿಲ್ ಇದೆ.
ಹಾಂ ನಮಸ್ಕಾರ ಸರ್, ಹೇಳಿ.
ನೋಡಿ, ತುಂಬ ಚೆನ್ನಾಗಿದೆ ತೋಟ, ಸಮೃದ್ಧವಾಗಿದೆ, ಫಲವತ್ತಾದಂಥ ಭೂಮಿ,
ಹೌದು ಹೌದು ಸರ್, ಹೇಳಿ. ಹಾಂ,
ನೇರ ರೈತರಿಂದ ಮಾರಾಟವಾಗುತ್ತಿರುವಂಥ ಒಂದು ಲ್ಯಾಂಡ್ ಇದು.
ಐವತ್ತು ಎಕರೆ ಒಂದೇ ಪ್ಲಾಟು, ಲೀಗಲ್ ಇರೋ ಪ್ರಾಪರ್ಟಿ.
ಜನರಲ್ ಲ್ಯಾಂಡ್ ಇದೆ ಸರ್ ಇದು, ಲೀಗಲ್ ಪೇಪರ್ ಇದೆ. ರಸ್ತೆ ಬಂದು ಜಸ್ಟ್ ನೂರ ಐವತ್ತಡಿ ಮಣ್ಣು ರೋಡ್ ಇದೆ.
ಹ್ಞೂ, ಐವತ್ತು ಎಕರೆ.
Malavalli Kanakapura national highway two nought nine N ಎಚ್ಇಂದ ಏಳು ಕಿಲೋ ಏಳು ಕಿಲೋಮೀಟ್ರ್ ಇರುವಂಥ ಲ್ಯಾಂಡು. ಹಚ್ಚ ಹಸುರಿನಿಂದ ಕೂಡಿರುವಂಥ ರೇಷ್ಮೆ ತೋಟ ಮತ್ತು ಹಸು ಸಾಕಾಣಿಕೆಗೆ ಹುಲ್ಲು ಹಾಕ್ಕೊಂಡಿದ್ದಾರೆ ಒಂದು ಅರ್ಧ ಎಕರೆಯಲ್ಲಿ. ರೈತರಿಂದ ನೇರ ಮಾರಾಟ. ಗುಡ್ ಲೊಕೇಶನ್ ಇದೆ. ಟಾರ್ ರೋಡಿಂದ ಜಸ್ಟ್ ಇನ್ನೂರು ಅಡಿಲಿ ಟಾರ್ ರೋಡ್ ಇದೆ. ಇನ್ನೂರು ಅಡಿ ಒಳಗಡೆ ಇರುವಂಥ ರಸ್ತೆ ಇದು. ಜನರಲ್ ಲ್ಯಾಂಡ್ ಇದೆ, ಲೀಗಲ್ ಪೇಪರ್ ಇದೆ. ಬೆಂಗಳೂರಿಂದ ಸುಮಾರು ಏಯ್ಟಿ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ. ಟೂ not N ಎಚ್ಇಂದ ಏಳು ಕಿಲೋಮೀಟ್ರ್ ಆಗುತ್ತೆ. ಸ್ಟೇಟ್ ಸ್ಟೇಟ್ ರೋಡಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ಆಲ್ರೆಡಿ ಒಂದು ಹತ್ತರಿಂದ ಹನ್ನೆರಡು ಹೆಚ್ಚು ಕಡಿಮೆ ಇವಾಗ ಒಂದೇ ಸರಿ ಒಂದೇ ಸರಿ ಒಂದೇ ಸರಿ ಡೀಲು ಸರ್. ಹತ್ತರಿಂದ ಹನ್ನೆರಡು ಏನು ಮಾಡಿ ಒಂದು ಹದಿನೈದು ಇಪ್ಪತ್ತು.
ನಮಸ್ಕಾರ. ಸಂಪರ್ಕಿಸಿ Someshwara real estate, ಹಲಗೂರು.